ಏನೇ ಹೇಳಿ ಮಗುನ ಎತ್ಕೊಂಡು ಇಷ್ಟು ದೂರ ಬರೋದು ತುಂಬಾ ಕಷ್ಟ. ಇಲ್ಲಿ ನೋಡಿ, ಇಲ್ಲಿ ನೋಡಿ. Hi hello guys, good morning, welcome back to my weight loss journey. Guys, ಇವತ್ತು ಸಂಡೇ. ಸೊ ಇವತ್ತು ನಾನು ಬೇಗ ಎದ್ದಿಲ್ಲ, ಲೇಟಾಗಿದ್ದೆ. ಆಲ್ರೆಡಿ ಬೆಳಕೆಲ್ಲ ಆಗಿಬಿಟ್ಟಿದೆ. ಸೊ ಒಂದು ರೌಂಡ್ ಹಾಗೆ ವಾಕಿಂಗ್ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಗೈಸ್, ಯಾವಾಗಲೂ ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೇ ವಾಕಿಂಗ್ ಹೋಗ್ತಾ ಇದ್ದಿದ್ದು. ಇವತ್ತು ನಮ್ಮಿಬ್ಬರ ಜೊತೆ ಯಾರು ಆ್ಯಡ್ ಆಗಿದ್ದಾರೆ ಗೊತ್ತಾ? ಎಲ್ಲಿಗೆ ಹೋಗ್ತಾ ಇರೋದು ನೀನು? ಹಾ, ಅದೇ ಬೂಲ್ ಎಲ್ಲಿಗೆ ಹೋಗ್ತಾ ಇರೋದು? ಎಲ್ಲಿಗೆ? ವಾಕಿಂಗ್, ವಾಕಿಂಗ್, ಅದಿ ವಾಕಿಂಗ್. ಇವತ್ತು ಪಾಪು ಕೂಡ ಬಂದ. ಆ್ಯಕ್ಚುಲಿ ನಾನೇ ಎಬ್ಬಿಸ್ದೆ ಹಾಲು ಕೊಡ್ಸೋಣ ಅಂತ, ಬಟ್ ಆಮೇಲೆ ಅವ್ನು ಎದ್ಬಿಟ್ಟ. ಓಕೆ ಬರ್ತೀಯ ಅಂತ ಕೇಳಿದ್ದಕ್ಕೆ ಆ ಬರ್ತೀನಿ ಅಂತ ಅದಕ್ಕೆ ಕರ್ಕೊಂಡು ಬರ್ತಾ ಇದೀವಿ. ನಿನ್ನೆ ಅವ್ನು ಎತ್ಕೊಂಡು ಹೋಗಿದ್ದಲ್ವಾ, ನನಗೇನು ಕಷ್ಟ ಅನ್ನಿಸ್ಲಿಲ್ಲ. ಸೊ ಅದಕ್ಕೆ ಸರಿ ನಾನೇ ಎತ್ಕೊಂಡು ಸ್ವಲ್ಪ ಹೊತ್ತು ವಾಕ್ ಮಾಡಿಸ್ಕೊಂಡು ಬರೋಣ ಅಂತ ಅನ್ಕೊಳ್ತಾ ಇದ್ದೀನಿ. ನೋಡ್ಬೇಕು ಅದು ಹೋದ್ಮೇಲೆ ಏನು ಕಾಟ ಕೊಡ್ತಾನೋ. ಕುಡುಪ ಯಶೋದಿ. ಗೈಸ್, ಇಲ್ಲಿ ನೋಡಿ, ನಾನು ನಮ್ಮ ಪಾಪು ಇಬ್ಬರೇ ಇವತ್ತು ವಾಕಿಂಗ್ ಬಂದಿರೋದು. ಸೊ ಅವರಪ್ಪ ಅವರಪ್ಪ ಕ್ರಿಕೆಟ್ ಆಡೋ ಹತ್ರನೇ ಹೋಗ್ಬಿಟ್ರು. ಸೊ ಅದಕ್ಕೆ ನಾನು ನನ್ನ ಪಾಪು ಇಬ್ರು ವಾಕ್ ಮಾಡ್ತಾ ಇದ್ದೀವಿ. ನಮ್ಮ ಪಾಪು ಕೂಡ ದಪ್ಪ ಆಗ್ಬಿಟ್ಟಿದ್ದಾನಂತೆ. ಬಂಗಾರ, ನೀನು ಎಷ್ಟು ದಪ್ಪ ಆಗಿದೀಯಾ? ಅಷ್ಟು ದಪ್ಪ, ಅದಕ್ಕೆ ನೀನು ವಾಕಿಂಗ್ ಬಂದಾ? ರನ್ ಕೂಡ ಮಾಡ್ತಾ ಇದ್ದಾನೆ ನೋಡಿ ನಮ್ಮ ಪಾಪು. ಒಂಥರ ಖುಷಿ ಆಗ್ತಿದೆ ಇವನ್ ಜೊತೆ ವಾಕ್ ಮಾಡ್ತಾ ಇರೋದು. ನಾನು ಹೆಂಗಿದೆ ಇಲ್ಲಿ? ಹೆಂಗಿದೆ ಇಲ್ಲಿ ವಾಕ್ ಮಾಡಕ್ ಚೆನ್ನಾಗಿದ್ಯಾ? ಬಾ ಬಾ, ಅಲ್ಲಿ ಕಲ್ಲಾಕಣ ಇಲ್ಲಲ್ಲ ಬಾ, ಅಲ್ಲಿ ಆ ಕಡೆ ಹೋಗಿ ಹಾಕೋದಿಲ್ಲಲ್ಲ ಬಾ. ಹ್ಮ್ ಇಲ್ಲಿ ನೋಡಿ, ಪಾಪ ಸ್ವಲ್ಪ ದೂರ ನಡೆದ, ಬಟ್ ಆದ್ರೆ ಅವನಿಗೆ ಸಿಕ್ಕಾಪಟ್ಟೆ ಸುಸ್ತಾಗೋಯ್ತು. ಸೊ ಅದಕ್ಕೇನೆ ಉಪ್ಪು ಉಪ್ಪು ಅನು ಏನೇ ಹೇಳಿ ಮಗುನ ಎತ್ಕೊಂಡು ಇಷ್ಟು ದೂರ ಬರೋದು ತುಂಬಾನೇ ಕಷ್ಟ ಇಲ್ಲಿ ನೋಡಿ. ಬಟ್ ಆದರೂ ಈ ವರ್ಕೌಟ್ ಚೆನ್ನಾಗಿದೆ. ಯಾರಾದರೂ ಮಕ್ಕಳಾದ್ಮೇಲೆ ಡಯಟ್ ಮಾಡಬೇಕು ಅಂತ ಇದ್ದರೆ ನಿಮ್ಮ ಮಗುನ ಎತ್ಕೊಂಡು ವಾಕಿಂಗ್ ಹೋಗಿ ಸಾಕು, ಪಕ್ಕ ಸಣ್ಣ ಆಗ್ತೀರಾ. ನಡೀತೀಯ ನೀನು? ನೀನು ಸಣ್ಣ ಆಗ್ಬಿಟ್ಟೆ ಇವಾಗ? ಹ್ಞೂ, ಅವ್ನು ಸಣ್ಣ ಆಗ್ಬಿಟ್ನಂತೆ ಇವಾಗ. ಸೊ ಅದಕ್ಕೆ ಅವ್ನು ನಡಿಯಲ್ವಂತೆ ಇನ್ನು. ಆಲ್ಮೋಸ್ಟ್ ಒಂದು ಸ್ವಲ್ಪ ದೂರ ನಡೆದ, ಆಮೇಲೆ ಅವ್ನು ನಡೆದೇ ಇಲ್ಲ.
ನನ್ನ ಹಸ್ಬೆಂಡ್ ಇದ್ದಿದ್ರೆ ಅವ್ರು ಸ್ವಲ್ಪ ದೂರ ಎತ್ಕೊಳ್ಳೋರು, ಬಟ್ ಇವತ್ತು ನಾನು ಒಬ್ಬಳೇ ಅಲ್ವಾ, ಸೊ ಅದಕ್ಕೆ ಫುಲ್ ನಾನೇ ಎತ್ಕೋಬೇಕು. ಇನ್ನೊಂದು ಸ್ವಲ್ಪ ದೂರ ಇದೆ, ಅಲ್ಲಿ ಕಾಣಿಸ್ತಿದೆಯಲ್ವ ಮರ, ಅಲ್ಲೇ ಬೈಕ್ ಹಾಕಿರೋದು. ಅಲ್ಲೋದ್ರೆ ಒಂದು ರೌಂಡ್ ಫುಲ್ ಕಂಪ್ಲೀಟ್ ಆಗುತ್ತೆ. ಸಾಕು ಒಂದು ರೌಂಡ್ ಅಲ್ವಾ ಗಾಯ್ಸ್.
ಹಾಗೆ ನಾನು ಪಾಪು ಇಬ್ಬರು ವಾಕಿಂಗ್ ಮುಗಿಸ್ಕೊಂಡು ಬರ್ಬೇಕಾದ್ರೆ ಎಳ್ನೀರು ಕಾಣಿಸ್ತು.
ಪಾಪುನ ಎತ್ಕೊಂಡು ಒಂದು ರೌಂಡ್ ಬಂದಿದ್ದೀನಿ ಅಂದರೆ ನನಗೆ ಶಾಕ್ ಆಗ್ತಿದೆ.
ಸೊ ಕುಡಿತೀಯಾ ಅಂತ, ಅವ್ನು ಎಳ್ನೀರಾದ್ರೆ ಚೆನ್ನಾಗಿ ಕುಡಿತಾನೆ. ಸೊ ಎಳ್ನೀರು ನಾನು ಪಾಪು ಇಬ್ಬರು ಕುಡ್ಕೊಂಡು ಬಂದ್ವಿ.
ಆಲ್ಮೋಸ್ಟ್ ಇದು ಒಂದೂವರೆ ಕಿಲೋಮೀಟ್ರ್ ಇದೆ. ಸಾಕು ಸಾಕು ಇವತ್ತು ಮಾರ್ನಿಂಗ್, ಈವ್ನಿಂಗ್ ನೋಡ್ಕೊಳ್ಳೋಣ ಇನ್ನೊಂದು ರೌಂಡ್ಗೆ. ಇವತ್ತು ಸಂಡೇ ಅಲ್ವಾ ಹೇಗಿದ್ರು, ಸೊ ಅದಕ್ಕೆ ಬ್ರೇಕ್ಫಾಸ್ಟ್ಗೆ ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಫ್ಟರ್ನೂನ್ ನನ್ನ ಹಸ್ಬೆಂಡ್ ಚಿಕನ್ ತರ್ತಾರೆ, ಆವಾಗ ಏನು ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಸೊ ಇವಾಗ ಓಟ್ಸ್ ಮತ್ತು ಆ್ಯಪಲ್ ಎಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಓಟ್ಸ್ನ ನಾನು ಮಿಲ್ಕಲ್ಲಿ ನೆನೆಸಿಟ್ಟಿದ್ದೀನಿ. ಜಾಸ್ತಿ ಮಿಲ್ಕ್ ಹಾಕ್ಕೊಂಡಿಲ್ಲ, ಸ್ವಲ್ಪನೇ ಹಾಕ್ಕೊಂಡಿದ್ದು ಇವತ್ತು. ಯಾಕಂದರೆ ಲಾಸ್ಟ್ ಟೈಮ್ ನಾನು ಮಿಲ್ಕ್ ಹಾಕ್ಕೊಂಡಾಗ ವೆಯ್ಟ್ ಗೇನ್ ಆಗಿತ್ತು. ಸೊ ಮತ್ತು ಇದು ಅಕ್ಷಯ ಮಿಲ್ಕ್ ಅಂತ ಬರುತ್ತೆ, ಒಂದು ನಿಮಿಷ ಪ್ಯಾಕೆಟ್ ತೋರಿಸ್ತೀನಿ. ಸೊ ಖಾಲಿ ಆಗಿಬಿಟ್ಟಿದೆ, ಸೊ ಅದಕ್ಕೆ ಪ್ಯಾಕೆಟ್ ತೋರಿಸ್ತಾ ಇದ್ದೀನಿ. ಇದು ಅಕ್ಷಯ ಕಲ್ಪ ಅಂತ ಆರ್ಗಾನಿಕ್ ಸ್ಲಿಮ್ ಮಿಲ್ಕ್ ನಾನು ಯೂಸ್ ಮಾಡೋದು ಇದೇ ಮಿಲ್ಕು. ನಮಗೆ ನಾನು ಇದೇ ಮಿಲ್ಕ್ ಯೂಸ್ ಮಾಡ್ಕೊಳ್ತೀನಿ. ಮತ್ತು ಪಾಪುಗೆ ನಾವು ಡೈರಿ ಹಾಲು ಕೊಡ್ತೀವಿ. ಅಮ್ಮವ್ರಿಗೆ ಏನಾದರೂ ಬೇಕು ಅಂದರೆ ನಂದಿನಿ ಹಾಲು. ಇಷ್ಟು ಹಾಲು ತರಬೇಕು ಗೈಸ್ ನಮ್ಮ ಮನೇಲಿ. ಸೊ ನೋಡಿ, ಇದಕ್ಕೆ ನಾನು ಇವಾಗ ಇದೇ ಮಿಲ್ಕ್ ಸ್ವಲ್ಪ ಇತ್ತು, ಸೊ ಅದನ್ನು ಹಾಗೆ ಓಟ್ಸಲ್ಲಿ ನೆನೆಸಿಟ್ಟಿದ್ದೀನಿ. ಆಮೇಲೆ ನನಗೆ ಎರಡು ಗ್ಲಾಸ್ ಬೇಕಾಗಿರೋದ್ರಿಂದ ಮುಕ್ಕಾಲು ಗ್ಲಾಸಷ್ಟು ವಾಟರ್ ತೊಗೊಂಡಿದ್ದೀನಿ. ಆ್ಯಪಲ್ ಮತ್ತು ಬನಾನಾ ತೊಗೊಂಡಿದ್ದೀನಿ. ಹಾಗೆ ಸ್ವೀಟ್ಗೆ ನಮಗೆ ಬೇಕಲ್ವಾ, ಸೊ ಸ್ವೀಟ್ಗೆ ನಾನು ಖರ್ಜೂರ ತೊಗೊಂಡಿದ್ದೀನಿ. ಮತ್ತು ಇದು ಮಿಕ್ಸ್ಡ್ ಸೀಡ್ಸ್ ಇದೆ, ಖಾಲಿಯಾಗಿ ಹೋಗಿದೆ, ಮತ್ತೆ ತರಬೇಕು ನಾಳೆ. ಸೊ ಎಲ್ಲ ಮಿಕ್ಸ್ಡ್ ಸೀಡ್ಸ್ ಇದೆ ಇದರಲ್ಲಿ. ಸೊ ಇದು ಮತ್ತು ಹನಿ, ಹನಿ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಬಟ್ ನನಗೆ ಬೇಕು, ನಾನು ಹಾಕ್ಕೊಳ್ತೀನಿ ಹನಿ, ಯಾಕಂದರೆ ಸ್ವೀಟ್ ಇಲ್ಲಾಂದರೆ ನನ್ನ ಕೈಲಿ ಕುಡಿಯೋಕ್ಕಾಗಲ್ಲ. ನಾನು ಕೂರ್ಗು ಹೋಮ್ ಅಂತ ಇತ್ತು ಗೈಸ್, ನನಗೆ ಹನಿ ಬೇಕಿತ್ತು ಅಂತ ಹೇಳ್ಬಿಟ್ಟು ತೊಗೊಂಡು ಬಂದುಬಿಟ್ಟೆ. ಬಟ್ ಇದು ನ್ಯಾಚುರಲ್ ಅಲ್ವಾ ನನಗೆ ಗೊತ್ತಿಲ್ಲ. ನಿಮ್ಗೆ ಯಾವುದಾದ್ರೂ ನ್ಯಾಚುರಲ್ ಹನಿ ಗೊತ್ತಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಸೊ ನಾನು ಅದನ್ನು ಪರ್ಚೇಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಕಾಸ್ಟ್ ಕಡಿಮೆ ಇದ್ದರೆ. ಈಗ ನೋಡಿ, ಇದನ್ನೆಲ್ಲ ಹಾಕ್ಕೊಳ್ಳೋಣ. Water, banana and apple and oats. Oats ಅಂದ್ರೆ weight loss ತುಂಬಾನೇ ಹೆಲ್ಪ್ ಮಾಡುತ್ತೆ. ಸಾಕಾಗೋಗಿದೆ ಹನಿ ಹಾಕಿ ಆಯಿತು. ಇವಾಗ ಇದನ್ನ ಮಿಕ್ಸ್ ಮಾಡೋಣ. ಡ್ರೈ ಫ್ರೂಟ್ಸ್ ನಮ್ಮ ಒಂದು ಮಿಲ್ಕ್ ಶೇಕ್ ಈಗ ರೆಡಿ ಆಗಿದೆ. ಜಾಸ್ತಿ ಗಟ್ಟಿ ಆಗ್ಬಿಟ್ಟಿದೆ ಗೈಸ್, ಇನ್ನು ಸ್ವಲ್ಪ ನೀರಿದ್ದಿದ್ರೆ ಚೆನ್ನಾಗಿರ್ತಿತ್ತು. ಬಟ್ ಮಿಲ್ಕ್ ಶೇಕ್ ಅಂದರೆ ಗಟ್ಟಿಯಾಗಿ ಇರುತ್ತಲ್ವಾ, ಬಟ್ ಚೆನ್ನಾಗಿದೆ.
ಗೈಸ್, ಇವಾಗ ಲಂಚ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಇವತ್ತು ಟೈ ಟೂ ಓ ಕ್ಲಾಕ್ ಆಗಿಬಿಟ್ಟಿದೆ. ಪಾಪು ಇದ್ದ, ನಮ್ಮ ಅತ್ತೆಯವರೆಲ್ಲ ಅಲ್ಲಿ ಎಲ್ಲರೂ ಎಲ್ಲೋ ಔಟ್ಸೈಡ್ ಹೋಗಿದ್ರು. ಸೊ ಅದಕ್ಕೋಸ್ಕರ ಎರಡು ಕಡೆ ನೋಡಿ ಹೆಂಗಿಟ್ಟಿದ್ದೀನಿ, ಈ ಕಡೆ ಒಂದು, ಈ ಕಡೆ ಒಂದು. ಇಲ್ಲಿ ನೋಡಿ, ಅಡುಗೆ ಮಾಡೋಕ್ಕೂ ಬಿಡ್ತಾ ಇಲ್ಲ ಇವತ್ತು, ಏನಕ್ಕೂ ಬಿಡ್ತಾ ಇಲ್ಲ. ಹ್ಞೂ ಡ್ರೈ ಪ್ಯಾಡ್ ಸೊಂದಲ್ಲಿ ದೂರ್ತಾ ಇದ್ದಾನೆ ಬಂದು. ಹಾಯ್.
ಆಲ್ಮೋಸ್ಟ್ ಇವಾಗ ಚಿಕನ್ ಗ್ರೇವಿ ರೆಡಿ ಆಗ್ತಾ ಬಂತು ಗೈಸ್. ನಮ್ಮ ಪಾಪು ಇದ್ದಿದ್ದಕ್ಕೆ ನಾನು ರೆಸಿಪಿ ಏನು ಶೂಟ್ ಮಾಡೋಕ್ಕಾಗಲಿಲ್ಲ ಇವತ್ತು.
ಈ ರೆಸಿಪಿ ಬೇಕಾದರೆ ನನ್ನ ಒಂದು ಚಾನಲಲ್ಲಿ ಇರುತ್ತೆ, ನೀವು ಹೋಗ್ಬೋದು. ಅದು ಚಿಕನ್ ಡ್ರೈ ರೋಸ್ಟು ನನ್ನ ಒಂದು ಚಾನಲ್ಲಿ ಹೊಸತಡುಕು ವಿಡಿಯೋದಲ್ಲಿರುತ್ತೆ, ನೀವು ಬೇಕಿದ್ರೆ ಹೋಗಿ ನೋಡ್ಬೋದು. ಇರೋದ್ರಿಂದ ಪಾಪು ನೋಡ್ಕೊಳ್ಳೋಕೆ ಯಾರೂ ಇಲ್ಲ. ಸೊ ಅದಕ್ಕೆ ನಾನು ಡೀಟೇಲಾಗೆಲ್ಲ ಹೇಳ್ತಿಲ್ಲ. ಜಸ್ಟ್ ಇವತ್ತು ನನ್ನ ಒಂದು ಲಂಚ್ಗೆ ನಾನು ತಗೊಳ್ತಾ ಇರೋದು ಚಿಕನ್ನು ಚಿಕನು ಮತ್ತು ಅದ್ರ ಜೊತೆ ನಾನು ಏನು ತಗೊಳ್ತೀನಿ ಅಂತ ಹೇಳ್ತೀನಿ. ಗೈಸ್, ನಾನಿವಾಗ ದೋಸೆ ಮತ್ತು ಚಿಕನ್ ಗ್ರೇವಿ ಎಲ್ಲ ತಿಂತಾ ಇದ್ದೀನಿ. ಚೆನ್ನಾಗಿದೆ ಕಾಂಬಿನೇಷನು. ಪಾಪು ಕೂಡ ಹಾಗೆ ದೋಸೆ ತಿಂತೀನಿ ಅಂತ, ಸೊ ಅದಕ್ಕೆ ಅವನಿಗೂ ಒಂದು ಎಕ್ಸ್ಟ್ರಾ ಸುಟ್ಕೊಂಡೇ ಬಂದಿದ್ದೆ ನಾನು. ಯಾಕಂದರೆ ಪಾಪುಗೆ ದೋಸೆ ಇಡ್ಲಿ ಅಂದರೆ ಸಖತ್ ಇಷ್ಟ ನಮ್ಮ ಪಾಪುಗೆ. ಸೊ ಅದಕ್ಕೆ, ಬಟ್ ಆದರೆ ಅವ್ನು ಖಾರ ತಿನ್ನೋದಿಲ್ಲ, ಅದಕ್ಕೆ ದೋಸೆ ಮಾತ್ರ ತಿನ್ನಿಸ್ತಾ ಇದ್ದೀನಿ. ಕರ್ಡ್ ರೈಸ್ ತಿನ್ನಿಸ್ತಾ ಇದ್ದೆ, ಆಮೇಲೆ ದೋಸೆ ನೋಡ್ಬಿಟ್ಟು ನನಗೂ ಬೇಕು ಅಂದ, ಸೊ ಅದಕ್ಕೆ ಅದೇ ತಿನ್ನಿಸ್ತಾ ಇದ್ದೀನಿ. <laughs> ಅಮ್ಮು, ನಿನಗೆ ದೋಸೆ ಇಡ್ಲಿ ಅಂದರೆ ಇಷ್ಟನಾ? ಎಷ್ಟಿಷ್ಟ? ಜಾಸ್ತಿ ಇಷ್ಟನಾ? ಗೈಸ್, ನಾನು ವಾಕಿಂಗ್ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋದು ಮರ್ತೋದೆ, ರೀಲ್ಸ್ ಮಾಡ್ಕೊಂಡಿದ್ದು ವೀಡಿಯೋ ಮಾಡೋದು ಮರ್ತೋದೆ. ಸೊ ನಾವಿವಾಗ ಆಲ್ರೆಡಿ ಒಂದು ರೌಂಡ್ ಹೋಗ್ಬಿಟ್ಟು ಬಂದಿದ್ದಾಯಿತು. ಮಾರ್ನಿಂಗ್ ನಾನು ತೋರಿಸಿದ್ನಲ್ವ, ಮಾರ್ನಿಂಗ್ ಟೈಮ್ ನಾವು ವಾಕಿಂಗ್ ಬರೋದು, ಅಲ್ಲೇ ಹೋಗಿದ್ದೆ ಇವತ್ತೂ. ಸೊ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತಿದ್ದೀವಿ. ಇವಾಗ ಹೊರಡಬೇಕು, ಟೈಮ್ ಆಗುತ್ತೆ. ಪಾಪನ ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ, ಬೆಳಗ್ಗೆನೇ ಸಾಕಾಗೋಗಿತ್ತು. ಸೊ ಅದಕ್ಕೆ ಇವತ್ತು ಬಿಟ್ಬಿಟ್ಟು ಬಂದುಬಿಟ್ಟಿದ್ದೆ ಇವಾಗ. ಓಕೆ ಗೈಸ್, ನಾನು ನಿಮಗೆ ಡಿನ್ನರ್ ಏನು ಮಾಡ್ತೀನಿ ಅಂತ ತೋರಿಸುವಾಗ ಆವಾಗ ಸಿಗ್ತೀನಿ. ಇವಾಗ ಬಾಯ್ ಬಾಯ್.
ಇದಕ್ಕೆ ಮಿಕ್ಸರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋದು ಅಷ್ಟೇ, ಬೇಲ್ಪುರಿ ರೆಡಿ ಆಗುತ್ತೆ. ಸೊ ಇವಾಗ ನನ್ನ ಒಂದು ಡಿನ್ನರ್ನ ಮುಗಿಸ್ಕೊಂಡು ಇವತ್ತು ವಾಕಿಂಗ್ ಎಲ್ಲೂ ಹೋಗಲಿಲ್ಲ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಇವತ್ತಿನ ದಿನ ನಂದು ಹೀಗಿತ್ತು. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್ ಬಾಯ್.